ಈ ಕಾರ್ಯಕ್ರಮದ ಮುಂದುವರೆದ ಭಾಗ ದೀಪ ಪ್ರಜ್ವಲನೆ ಮೂಲಕ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಒಳ್ಳೆ ನೀರ್ ಸಿಗ್ತದೋ ಇಲ್ಲೋ, ಒಳ್ಳೆ ಊಟ ಸಿಗ್ತದೋ ಇಲ್ಲೋ, ಆದ್ರೆ ಆ ಊರ್ ಎಂಟ್ರೆನ್ಸಿಗೆ ಒಂದು ಸಿಗ್ತು. ಏನಪ್ಪಾ ಅಂದ್ರೆ ಅದು ಹನುಮಾನ್ ಮಂದಿರ ಅಂತಕ್ಕಂಥದ್ದು ನಾವು ನೆನ್ಪಿಟ್ಕೋಬೇಕಾಯ್ತು. ಯಾವುದೇ ಊರಿಗೆ ಹೋಗ್ರಿ, ನಮ್ಮ ಊರಿಗೆ ಸ್ವತಃ ಕರ್ಕೊಂಡ್ ಬರ್ರಿ ನೀವು. ಎಂಟ್ರೆನ್ಸಿಗೆ ಏನಪ್ಪಾ ಅಂದ್ರೆ ಬಜರಂಗ ಬಲಿ ಏನಪ್ಪಾ ಅಂದ್ರೆ ಮೂರ್ತಿ ಇರ್ತದ, ಬಜರಂಗ ಬಲಿ ಏನಪ್ಪಾ ಅಂದ್ರೆ ಹನುಮಾನ ಮಂದಿರ ಇರ್ತದ. ನಮ್ಮ ಸಂಪ್ರದಾಯ, ನಮ್ಮ
ಆಗಿರುವಂತಹ ಕೊಡುಗೆ ಸಂಘಟನೆಯನ್ನ ಮಾಡ್ತಾ ಬಂದಿದೆ ಮತ್ತು ದಿಟ್ಟತನದಿಂದ ಎದುರಿಸುವಂತ ಕಾರ್ಯನೂ ಕೂಡ ಈ ಸಂಘಟನೆಗಳು ಮಾಡ್ತಾ ಇದ್ದಾರೆ. 1964ರಲ್ಲಿ ಪ್ರಾರಂಭಗೊಂಡಿರುವಂತಹ ಈ ಒಂದು ಅದ್ಭುತವಾಗಿರುವಂತಹ ಸಂಘಟನೆ ಇವತ್ತು ಕೇವಲ ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಹಿಂದೂ ಸಂಘಟನೆಯನ್ನ ಜಾಗೃತ ಮಾಡ್ತಾ ಇದೆ ಅಂದ್ರೆ ನಿಜವಾಗ್ಲೂ ಕೂಡ ನಾವು ಹೆಮ್ಮೆಯನ್ನ ಪಡುವಂತ ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ವಿಶ್ವ ಹಿಂದೂ ಪರಿಷತ್ ತನ್ನದೇ ಆಗಿರುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಎಲ್ಲಿ ಅಂಧಕಾರದಲ್ಲಿ ಮುಳುಗಿರ್ತಾರೋ ಅವರಿಗೆ ಜಾಗೃತಿಯನ್ನ ಧರ್ಮದ ಮೂಲ ಮಾರ್ಗದಲ್ಲಿ ತರುವಂತ ಕಾರ್ಯವನ್ನ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಸುಭಾಷಿತಕಾರ ಹೇಳ್ತಾರೆ, ಸಂಘೇ ಶಕ್ತಿ ಕಲಯುಗೆ ಅಂತ ಮಾತನ್ನು ಹೇಳ್ತಾರೆ. ಸಂಘಟನೆ ಬಹಳ ಅವಶ್ಯಕವಾಗಿರುವಂತದ್ದು ಇವತ್ತಿನ ಕಾಲದಲ್ಲಿ. ನಾವು ಎಲ್ಲಿಯೂ ತನಕ ಸಂಘಟನೆ ಆಗುವುದಿಲ್ಲ, ಅಲ್ಲಿ ತನಕ ನಮಗ ಉಳಿಗಾಲ ಇಲ್ಲ. ನಾವು ಸಂಘಟನೆ ಆಗ್ಬೇಕಾಗಿದೆ. ಗಲ್ಲಿ ಗಲ್ಲಿಗಳಲ್ಲಿ ಸಂಘಟನೆ ಆಗ್ಬೇಕು, ತಾಲೂಕು ತಾಲೂಕಿನಲ್ಲಿ ಸಂಘಟನೆ ಆಗ್ಬೇಕು, ಜಿಲ್ಲೆ ಜಿಲ್ಲೆಗಳಲ್ಲಿ ಸಂಘಟನೆ ಆಗ್ಬೇಕು. ವಿಶ್ವ ಹಿಂದೂ ಪರಿಷತ್ತಿನ ಒಂದು ಕರೆ ಬಂತು ಅಂದ್ರೆ ನಾವೆಲ್ಲವನ್ನ ಬಿಟ್ಟು ಒಂದು ಕಡೆ ಸೇರುವಂತ ಕೆಲಸ ನಾವು ಮಾಡ್ತೀವಿ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಮಾಡಿರುವಂತಹ ಕಾರ್ಯ ನಮಗೆ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಕೇವಲ ಅವರಿಗೆ ಮೀಸಲ, ಅವರಿಗೆ ಸಿಗಬೇಕು ಅಂತಕ್ಕಂಥದ್ದಲ್ಲ, ಅವರೇ ಸದಸ್ಯರಿದ್ದಾರೆ, ಅವರಿಷ್ಟೇ ಇರಬೇಕು ಅಂತಲ್ಲ, ನಾವೆಲ್ಲ ಸನಾತನಿಗಳು. ಅದಕ್ಕೆ ಹೇಳ್ಕೊಂಡ್ ಬರ್ತಾರೆ, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅಂತಕ್ಕಂಥ ಸಂಕೇತ ತಿಳ್ಕೊಂಡಾಗ ಮಾತ್ರ ನಾವು ಉಳಿತೇವೆ. ಒಂದು ಕರೆಯನ್ನ ಕೊಟ್ಟಾಗ ನಾವೆಲ್ಲರೂ ಕೂಡ್ಬೇಕು. ತಿಲಕ ಧಾರಣೆ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ನಾವೆಲ್ಲ ನಮ್ಮ ಸಂಸ್ಕೃತಿಗಳನ್ನ ಏನ್ ಮಾಡ್ತಾ ಇದೀವಿ ಅಂದ್ರೆ, ಗಳಿಕೆದಾಗೆ ನಾವು ದೇವರಿಗೆ ಭಕ್ತರಾಗ್ಬೇಕು. ರಾಜಗುರು, ಸುಖದೇವ್, ಭಗತ್ ಸಿಂಗ್ ಇಂಥವರ ಕಥೆಗಳನ್ನ ಹೇಳ್ಬೇಕು. ನೀವು ಪುಸ್ತಕಗಳನ್ನ ಓದಿಸ್ಬೇಕು, ಬಸವಣ್ಣವ್ರ ಪುಸ್ತಕಗಳನ್ನ ಓದಬೇಕು, ಸ್ವಾಮಿ ವಿವೇಕಾನಂದರವರ ಚಿಂತನೆಗಳನ್ನ ಹೇಳ್ಬೇಕು. ಆದ್ರೆ ನಾವು ಯಾರು ಕೂಡ ಅದನ್ನು ಓದ್ಸಕ್ ತಯಾರಿಲ್ಲ. ಯಾಕಂದ್ರೆ ನಮಗೆ ಸಮಯವಿಲ್ಲ, ಹೌದಾ? ಆದ್ರೆ ಕಾಳಿಕಾ ದೇವಿ ಮಂದಿರದಲ್ಲಿ ಪ್ರತಿ ಹುಣ್ಣಿಮೆಗರ ಬನ್ರಿ, ಅಮಾವಾಸ್ಯೆಗರ ಬನ್ರಿ, ಅಥವಾ ವಾರಕ್ಕೆ ಒಂದು ಸಲ ಬಂದು ದರ್ಶನ ಮಾಡಿ ಒಂದಿಷ್ಟು ಚಿಂತನೆ ಮಾಡುವಂಥದ್ದು. ಇವತ್ತು ನೀವು ಜಾಗೃತರಾಗಬೇಕಾಗಿದೆ ತಾಯಂದಿರು. ಯಾಕಂತ ಕೇಳಿದ್ರೆ ಇವತ್ತು ಸಂಘಟನೆ ಆಗುವಂತಹ ಸಂದರ್ಭ ಬಂದಿದೆ. 60 ವರ್ಷ ಪರ್ಯಂತರವಾಗಿ ಸಂಘಟನೆಯನ್ನ ಹಿಂದೂ ಪರಿಷತ್ ಮಾಡ್ತಾ ಬಂತು, ಅನೇಕ ಕಾರ್ಯಗಳನ್ನು ಮಾಡಿದೆ. ನಮ್ಮ ರಾಮ ಸೇತುವೆ, ರಾಮ ಸೇತುವೆ ಶ್ರೀಲಂಕಾಕ್ಕೆ ಹೋಗುವಂತ ಸಂದರ್ಭದಲ್ಲಿ, ಲಂಕೆಗೆ ಹೋಗುವಂತ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ವಾನರ ಸೇನೆಯನ್ನು ಮತ್ತ ಜನರಿಗೆ ತಗೊಂಡು ಹೋಗಿದ್ದಂದ್ರೆ ಇವ್ರೇನೋ ಸೀತಾ ತಗೊಂಡು ಬರ್ತಿದ್ದಿಲ್ರಿ. ರಾಮ ಬಹಳ ಜಾಣ ಅಂತ ನನಗನಿಸ್ತದೆ. ಶ್ರೀರಾಮಚಂದ್ರ ಏನ್ ಮಾಡ್ದಂದ್ರೆ ವಾನರ ಸೇನೆಯನ್ನ ಪಡೆಯನ್ನ ತಯಾರು ಮಾಡ್ದ. ಪ್ರಾಮಾಣಿಕ ಇದ್ದು ವಾನರ ಸೇನೆಗಳನ್ನ ಎಲ್ಲರನ್ನ ಬರಮಾಡಿಕೊಂಡು ಅಲ್ಲಿ ಜೈ ಶ್ರೀರಾಮ ಅಂತ ಒಂದು ಕಲ್ಲಿನ ಮೇಲೆ ಬರೆದು ಸಮುದ್ರದೊಳಗೆ ತಾಯಿಯ ಕಣ್ಣಿನಲ್ಲಿ ನೀರು ಬರ್ಬೇಕಾ? ಅಳಬಾಡ ಮಗ, ಅಳಬಾಡ ತಾಯಿ ಅಂತ ಅಂದ್ರು. ಯಾರು? ಭಗತ್ ಸಿಂಗ್. ಅವಾಗ ತಾಯಿ ಅಂತಾಳೆ ವಿದ್ಯಾವತಿ, ಬಹಳ ಕಣ್ಣೀರು ಹಾಕ್ತಾ ಇದ್ರು. ಭಗತ್ ಸಿಂಗ್ ನೇಣಗಂಬಿ ಹೊಂಟಿದ್ದ, ಯಾವ ತಾಯಿಗೆ ಸಂಕಟ ಆಗಂಗಿಲ್ಲ. ಆದ್ರೆ ಭಗತ್ ಸಿಂಗ್ ಅಂತಾನೆ ತಾಯಿಗೆ, ಅಮ್ಮ ನಾನ್ ನೇಣಗಂಬೆ ಹೊಂಟೀನಂದ್ರೆ ನಿನಗೆ ಯಾಕೆ ಕಣ್ಣೀರಲ್ಲಿ ನೀರು ಬರಕತ್ತವ ಅಂದಾಗ ಭಗತ್ ಸಿಂಗನ ತಾಯಿ ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾಳೆ. ಭಗತ್ ಸಿಂಗ್, ನೀನು ನೇಣಗಂಬೆ ಅಂತ ನನಗ ಕಣ್ಣೀರು ಬರ್ತಾ ಇಲ್ಲ, ಮತ್ತೆ ಯಾಕೆ ಅಳಕತ್ತಿದಮ್ಮ? ನೀನು ನೇಣಗಂಬೆ ಹೊಂಟಿದಂತ ನನ್ನ ಕಣ್ಣಿಗೆ ಬರ್ತಾ ಇಲ್ಲ, ಯಾಕೆ ಕಣ್ಣೀರು ಬರ್ತಾ ಇಲ್ಲ ಅಂದ್ರ ನನಗೆ ಗರ್ಭ ಒಂದೇ ಭಗತ್ ಸಿಂಗನನ್ನ ಹೆರಲು ಅನುಕೂಲ ಮಾಡ್ತು, ನನ್ನ ಗರ್ಭ ಇನ್ನು ನಾಲ್ಕೈದು ಭಗತ್ ಸಿಂಗನನ್ನ ಹೆರಲು ಅನುಕೂಲ ಮಾಡಿಕೊಟ್ಟಿದ್ದನ್ನು ದೇಶಕ್ಕಾಗಿ ಸಮರ್ಪಣೆ ಮಾಡ್ತಿದ್ದ ಅಂತ ಹೇಳ್ತಾರೆ ತಾಯಿ. ಹಂಗ ವಿದ್ಯಾವತಿ ತಾಯಿ ಹಂಗ ನೀವು ಆಗ್ಬೇಕು. ಆದ್ರೆ ಜೀವನದಲ್ಲಿ ನಾವು ಸಂಘಟನೆ ಆಗೋಣ, ಸಂತಾನ ಪ್ರಾಪ್ತಿಯನ್ನು ಮಾಡೋಣ, ಸಂಘಟನೆ ಮಾಡೋಣ. ಅದ್ರ ಜೊತೆಗೇನೆ ವಿಶೇಷವಾಗಿ ಸನಾತನ ಧರ್ಮ ಎಲ್ಲರಿಗೂ ಕೂಡ ಸುಖವನ್ನ ಬಯಸುವಂತ ಧರ್ಮ ಇದು. ಬೇರೆ ಧರ್ಮಗಳು ಸುಖ ಬಯಸ್ತಿರ್ಬೋದು, ಸನಾತನ ಧರ್ಮ ಎಲ್ಲಾ ಧರ್ಮಕ್ಕೂ ಸುಖವನ್ನ ಬಯಸುವಂಥದ್ದು. ಏನು ಸರ್ವೇ ಜನಾಃ ಸುಖಿನೋ ಭವಂತು ಅಂತಕ್ಕಂಥ ಸಂದೇಶ ಕೊಟ್ಟಿರುವಂತಹ ಧರ್ಮ ಅದು ಯಾವ್ದಾದ್ರೂ ಇದ್ರೆ ಸನಾತನ ಧರ್ಮ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅಂತ ಒಂದು ಸನಾತನ ಧರ್ಮದಲ್ಲಿ ನಾವು ಹುಟ್ಟಿ ಬಂದಾಗ ಒಂದಿಷ್ಟು ಧರ್ಮಕ್ಕಾಗಿ ನಾವು ಏನಾದ್ರೂ ಕೊಡ್ಬೇಕಾಗಿದೆ. ಬಹಳ ಜನ ಕೇಳ್ತಿರ್ಬೋದು, ಏನ್ರಿ ಧರ್ಮಕ್ಕಾಗಿ ನಮಗೇನು ಸಿಗ್ತದೆ, ನಿನಗೇನು ಸಿಗ್ತದೆ ಅಂತ ಪ್ರಶ್ನೆ ಮಾಡ್ಕೋಬೇಡ. ಧರ್ಮಕ್ಕೆ ನಾ ಏನು ಕೊಟ್ಟಿನಿ ಅಂತ ನೀ ಚಿಂತನೆ ಮಾಡು. ಈ ಧರ್ಮದಲ್ಲಿ ಹುಟ್ಟಿವಿ, ನಾ ಏನು ಈ ಧರ್ಮಕ್ಕೆ ಏನು ಕೊಟ್ಟಿನಿ, ಏನು ಕೊಡ್ಬೇಕು? ಕಾಣಿಕೆ ಕೊಡ್ಲಕ್ ಆಗಂಗಿಲ್ಲ ಅಂದ್ರೆ ಸೇವೆ ಮಾಡು, ಸಮಯ ಕೊಡು, ನಾಲ್ಕು ಜನರಿಗೆ ಸಂಘಟನೆಯನ್ನ ಮಾಡು. ಇದನ್ನ ನೀ ಮಾಡಿದೆ ಅಂದ್ರೆ ಈ ಧರ್ಮದಲ್ಲಿ ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ. ಅದಕ್ಕೆ ದುಡ್ಡು, ಪ್ಲಾಟು, ಆಸ್ತಿ, ಅಂತಸ್ತು, ನಂದು, ನನ್ನ ಹೆಂಡತಿ, ನನ್ನ ಮನೆ ಅಂತಕ್ಕಂಥದ್ದು ಮಾಡ್ಕೊಳ್ರಿ. ಅದ್ರ ಜೊತೆಗೇನೆ ನನ್ನ ಧರ್ಮ ಅಂತ ಅಭಿಮಾನ ನಿಮ್ಮಲ್ಲಿ ಇತ್ತು ಅಂದ್ರೆ ಈ ಧರ್ಮ ಇನ್ನೂ ಉತ್ತುಂಗಕ್ಕೆ ಹೋಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ ಯಾವುದು.